ಪ್ರತಿಭೆ ಅನಾವರಣಕ್ಕೆ ಸ್ವಯಂ ಅವಕಾಶದಿಂದ ದಾರಿ ಕಂಡುಕೊಳ್ಳಬೇಕಿದೆ ಎಂದು ಖ್ಯಾತ ಸಂಗೀತಗಾರ ವಿಜಯ್ ಪ್ರಕಾಶ್ ಹೇಳಿದರು. ಪೊನ್ನಂಪೇಟೆ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ದುರ್ಗಾಭೋಜಿ ಸಭಾಂಗಣದಲ್ಲಿ ಆಯೋಜಿಸಿದ್ದ ಮಾಧ್ಯಮ ಸಂವಾದ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ನೈಜ ಪ್ರತಿಭೆ ಹೊರತರಲು ಸ್ವಯಂ ಪ್ರಯತ್ನ ಕೂಡ ಮುಖ್ಯ. ಇಂದಿನ ತಂತ್ರಜ್ಞಾನ ಬೆಳವಣಿಗೆಯಲ್ಲಿ ಸಣ್ಣ ವಿಡಿಯೋ ತುಣುಕು ಕೂಡ ಅವಕಾಶ ತೆರೆದುಕೊಳ್ಳಲಿದೆ. ಸ್ವಯಂ ವೇದಿಕೆಯಿಂದ ವಿಶ್ವಮಟ್ಟದಲ್ಲಿ ಗಮನ ಸೆಳೆಯಲು ಪ್ರಯತ್ನಿಸಬೇಕಿದೆ. ಯಶಸ್ಸು ಕೂಡ ದೊರೆಯಲಿದೆ ಎಂದು ಭರವಸೆ ಮೂಡಿಸಿದರು. ನೈಜ ಪ್ರತಿಭೆ ಇರುವವರು ಅಡುಗೆ ಮನೆಯಲ್ಲಿಯೇ ಹಾಡಬಾರದು. ಸರಿಗಮಪ ಉಚ್ಚಾರಣೆ ಮೂಲಕ ಹಾಡುಗಾರಿಕೆಗೆ ಅವಕಾಶ ಸಿಗುತ್ತದೆ. ಮನೆಯಲ್ಲಿ ಹಾಡು ಜಿನುಗುವುದರಿಂದ ಹಾಡುಗಾರನಾಗಿ ಬೆಳೆಯಬಹುದು. ತಂತ್ರಜ್ಞಾನದಲ್ಲಿ ನಮ್ಮ ಪ್ರತಿಭೆಗೆ ಪ್ರೋತ್ಸಾಹ ಸಿಗುವಂತೆ ಮಾಡಿಕೊಳ್ಳಬಹುದು. ಸಂಗೀತದಿಂದ ಸಾಕಷ್ಟು ಸಾಧಿಸಲು ಅವಕಾಶವಿದೆ. ಮನಸ್ಸಿನಲ್ಲಿ ಹೊಸತನ, ಹೊಸ ಚಿಂತನೆ ಹೊರಬರಲು ಸಂಗೀತ ಕೇಳಬೇಕು. ನವರಸದಲ್ಲಿ ಸಂಗೀತ ಕೂಡ ಆತ್ಮರಂಜನೆ ನೀಡುತ್ತದೆ. ಹಾಡುವುದು, ಹಾಡು ಕೇಳುವುದು ಮುಖ್ಯ ಎಂದು ಸಲಹೆ ನೀಡಿದರು. ಕೊಡಗು ಜಾಗತಿಕ ಮಟ್ಟದಲ್ಲಿ ಪ್ರವಾಸಿ ತಾಣವಾಗಿ ಗುರುತಿಸಿಕೊಂಡಿದೆ. ಇಲ್ಲಿನ ಸಂಪ್ರದಾಯ, ಪದ್ಧತಿ, ಸಂಸ್ಕೃತಿ ಎಲ್ಲಿಯೂ ಕಾಣುವುದಿಲ್ಲ. ಇದರಿಂದಾಗಿ ಸಂಸ್ಕೃತಿ ಉಳಿಸುವ ಅವಶ್ಯಕತೆ ಇದೆ ಎಂದು ತಿಳಿಸಿದರು. ಈ ವೇಳೆ ಪೊನ್ನಂಪೇಟೆ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಸಣ್ಣುವಂಡ ಕಿಶೋರ್ ನಾಚಪ್ಪ, ಪ್ರಧಾನ ಕಾರ್ಯದರ್ಶಿ ಎನ್ಎನ್ ದಿನೇಶ್, ಖಜಾಂಚಿ ವಿವಿ ಅರುಣ್ ಕುಮಾರ್, ನಿರ್ದೇಶಕರಾದ ಚಿಮ್ಮಣಮಾಡ ದರ್ಶನ್ ದೇವಯ್ಯ, ಜಗದೀಶ್ ಜೋಡುಬೇಟಿ, ಸಿಂಗಿ ಸತೀಶ್, ಎಂಎಂ ಚನ್ನನಾಯಕ ಉಪಸ್ಥಿತರಿದ್ದರು.
ಬಹಳ ಮತ್ತೆ ಪರಿವರ್ತನೆ ಅನ್ನೋದನ್ನ ಯಾರೂ ತಡೆಯಕ್ಕಾಗೋದಿಲ್ಲ. ಎಲ್ಲವೂ ಪರಿವ ಎಲ್ಲವೂ ಚೇಂಜ್. ನಾವು ಹತ್ತು ಸಾವಿರದ ವರ್ಷದಿಂದ ಬೇರೆ ತರ ಕಾಣ್ತಿದ್ವಂತೆ ಮನುಷ್ಯರು. ಮನುಷ್ಯರೇ ಬೇರೆ ತರ ಕಾಣ್ಬೇಕಾರೆ ಇವತ್ತು ಸಮಾಜ, ಚಿತ್ರ, ಮನರಂಜನೆ. ಮತ್ತೆ ನೋಡಿ, ಇವತ್ತಿನ ದಿನ ನಮ್ಮ ಬಾಲ್ಯದಲ್ಲಿ ನಾನು ಮೈಸೂರಲ್ಲಿ ಓಡಾಡ್ಬೇಕಾದ್ರೆ ಈ ರೀತಿ ಈ ಪ್ರಕೃತಿ ನಾನು ಬರ್ತಾ ಇದ್ದೆ, ಆ ಗಾಡೀಲಿ ಬರ್ತಾ ಇದ್ರೆ ಆ ಪ್ರಕೃತಿ ಸೌಂದರ್ಯವನ್ನು ನೋಡ್ತಾ ಅದನ್ನ ಅನುಭವಿಸಿದ್ರೇನೆ ಸಾಕು, ಎಷ್ಟು ಸುಂದರವಾದ ಜಗತ್ತು ಅಂತ ನಮ್ಗೆ ಅರಿವಾಗುತ್ತೆ. ಅದೇ ರೀತಿ ಸಂಗೀತ ಕೂಡ ಒಂದು, ನಾನು ಹೇಳ್ದಂಗೆ ಆ ಸಪ್ತಸ್ವರಗಳಲ್ಲಿ ಒಂದು ಪ್ರಪಂಚದ ಆನಂದದ ಎಲ್ಲ ರಸಗಳು ಅಡಗಿವೆ. ಹಾಗಾಗಿ ಮತ್ತೆ ಕೇಳೋದಷ್ಟೇ ಅಲ್ಲ, ನಾನೇನು ಹೇಳ್ತೀನಿ, ಕಲಿಯೋ ಪ್ರಯತ್ನನೂ ಮಾಡಿ. ಈ ಸುಮ್ಮನೆ ಸರಿಗಮ ಪದನಿಸ ಸನಿದಪ್ಪ ಮಗರಿಸ ಅಂತ ನೀವು ಕಲಿಯೋಕ್ಕೆ ಶುರು ಮಾಡಿದ್ರಿ ಇಟ್ಕೊಳ್ಳಿ, ನಿಮ್ಮಲ್ಲಿ ನಿಮ್ಮಲ್ಲಿ ಒಂದು ಹೊಸ ಆಲೋಚನೆ ಬರುತ್ತೆ, ಅದರ ಹಿಂದಿನ ಒಂದು ಒಂದು ಹೊಸ ಮಾರ್ಗ ನಿಮಗೆ ಕಾಣುತ್ತೆ. ಹಾಗಾಗಿ ಎಲ್ಲ ಕೇವಲ ಯುವಕರಿಗೆ ಅಂತ ಅಷ್ಟೇ ಅಲ್ಲ, ಇವತ್ತಿನ ದಿನ ಪ್ರೂವ್ ಆಗಿದೆ ಮೆಡಿಸನಲಲ್ಲಿ, ಸಂಗೀತದಲ್ಲಿ ಮನಸ್ಸು, ದೇಹ ಎಲ್ಲ ಸ್ಥಿತಿ ಪರಿಸ್ಥಿತಿಗಳನ್ನ ಉತ್ತಮಗೊಳಿಸುವಂತಹ ಶಕ್ತಿ ಇದೆ ಅಂತ. ಮತ್ತೆ ನನ್ನ ಪ್ರಕಾರ ಕಲಾವಿದನಿಗಿನ್ನ ಕಲಾ ರಸಿಕ ಶ್ರೇಷ್ಠ. ಯಾಕಂದ್ರೆ ನಾವು ಹಾಡ್ತೀವಿ, ಆದರೆ ಅದನ್ನ ಕೇಳಿ ಅದನ್ನು ಆನಂದಿಸುವ ಶಕ್ತಿ ಭಗವಂತ ನಿಮಗೆ ಕೊಟ್ಟಿದ್ದಾರೆ. ಹಾಗಾಗಿ ಕಲಾವಿದನಿಗಿನ್ನ ಶ್ರೇಷ್ಠ ಯಾರು ಅಂದರೆ ಕಲಾ ರಸಿಕ. ಹಾಗೆ ಆ ಕಲಾ ರಸಿಕರೆಲ್ಲರೂ ಆ, ಸಂಗೀತವನ್ನು ಆಲಿಸಿ ಆರೋಗ್ಯದಿಂದ ಜೀವನವನ್ನು ಕಳೀಬೋದು ಆ, ಖಂಡಿತ ಅಂತ ನಾನು ಉತ್ತರ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಕಡೆದಾಗಿ ಸರ್, ನೀವು ಸಿನಿಮಾ ರಂಗದ ಒಂದು ಭಾಗ, ಆದರೆ ಅಲ್ಲಿಗೆ ಹೋಗಲ್ಲ, ನಾನು ಇಲ್ಲೇ ಇರ್ತೀನಿ. ಸಿನಿಮಾ ರಂಗದ ಭಾಗವಾದ ಕಾರಣ ಇವತ್ತು ಸಿನಿಮಾ ಎಂಬತ್ತು ಮತ್ತು ತೊಂಬತ್ತರ ದಶಕದಲ್ಲಿ ಇದ್ದಂತಹ ಮೌಲ್ಯಗಳು ಇವತ್ತು ಈ ಕಾಲದಲ್ಲಿ ಇದೆಯಾ, ಈ ಕಾಲಘಟ್ಟದಲ್ಲಿ ಇದೆಯಾ, ಸಾಮಾಜಿಕ ಬದ್ಧತೆಯನ್ನು ಈ ಸಿನಿಮಾ ರಂಗ ಹೊಂದಿದೆಯಾ ಅನ್ನೋದು ಒಂದು ಸಣ್ಣ ಪ್ರಶ್ನೆ.
ಅಲ್ಲ, ಎಲ್ಲ ಬಗೆಯ ಚಿತ್ರಗಳು ಬರ್ತಾ ಇವೆ, ಮೌಲ್ಯಗಳಿರುವಂತಹ ಚಿತ್ರಗಳು ಬರ್ತಾ ಇವೆ, ಇನ್ನು ಕೆಲವು ಆ, ಹೊಸ ಪ್ರಯೋಗಗಳ ಚಿತ್ರಗಳು ಬರ್ತಾ ಇವೆ. ಆ, ಸಮಾಜ ಚಿತ್ರರಂಗ ಬೇರೆ ಅಲ್ಲ. ನಿಜಕ್ಕೆ ಹೇಳಬೇಕು ಅಂದರೆ ಸಮಾಜದಲ್ಲಿ ಏನೇನು ನಡೆಯುತ್ತೋ ಅದನ್ನೇ ಸಿನಿಮಾಗಳಲ್ಲಿ ತೋರಿಸ್ತೀವಿ. ಕೆಲವೊಮ್ಮೆ ಸಿನಿಮಾಲ್ಲಿ ನಡೆಯೋದು ಸಮಾಜದಲ್ಲಿ ನಡೀಬಹುದು, ಅದು ಬೇರೆ ವಿಷಯ. ಬಟ್ ಸಮಾಜ ಚಿತ್ರರಂಗ ಬೇರೆ ಏನಲ್ಲ. ಸಡನ್ ಅಂದರೆ ನಾವು ಚಿತ್ರಗಳನ್ನು ಏನು ಚಿತ್ರಗಳಲ್ಲಿ ಏನು ನೋಡ್ತೀವಿ, ಸಮಾಜದಲ್ಲಿ ನಡೆಯೋ ಒಂದು ಘಟನೆನೇ ನೋಡ್ತೀವಿ. ಹಾಗಾಗಿ ಬಹಳ ಆ, ಮತ್ತೆ ಪರಿವರ್ತನೆ ಅನ್ನೋದನ್ನ ಯಾರೂ ತಡೆಯೋಕ್ಕಾಗೋದಿಲ್ಲ. ಎಲ್ಲವೂ ಪರಿ ಎಲ್ಲವೂ ಚೇಂಜ್. ನಾವು ಆ, ಬ- ಹತ್ತು ಸಾವಿರದ ವರ್ಷದಿಂದ ಬೇರೆ ಥರ ಕಾಣ್ತಿದ್ವಂತೆ ಮನುಷ್ಯರು. ಮನುಷ್ಯರೇ ಬೇರೆ ಥರ ಕಾಣ್ಬೇಕಾದ್ರೆ ಇವತ್ತು ಸಮಾಜ, ಚಿತ್ರ, ಆ, ಮನರಂಜನೆ. ಮತ್ತೆ ನೋಡಿ, ಇವತ್ತು ದಿನ ನಮ್ಮ ಬಾಲ್ಯದಲ್ಲಿ ನಾನು ಮೈಸೂರಲ್ಲಿ ಓಡಾಡ್ಬೇಕಾದ್ರೆ ಈ ರೀತಿ ಒಂದು ಭವಿಷ್ಯದಲ್ಲಿ ಕೈಯಲ್ಲಿ ಬ ಕೈಗೆ ಬರುತ್ತೆ ಅಂತ ಊಹಿಸಿರ್ಲಿಲ್ಲ. ಎಲ್ಲದರಲ್ಲೂ ಬದಲಾವಣೆ ಇದೆ. ಈ ಬರೀ ಚಿತ್ರರಂಗದಲ್ಲಿ ಬದಲಾವಣೆ ಅಥವಾ ಬರೀ ಇದ್ರ ಒಂದರಲ್ಲಿ ಬದಲಾವಣೆ ಅಂತಿಲ್ಲ, ಎಲ್ಲವೂ ಬದಲಾಗಿದೆ. ಮತ್ತೆ ಟೆಕ್ನಾಲಜಿ ಬಂದಮೇಲೆ ಬಹುಶಃ ಬಹಳ ಬಹಳ ತೀವ್ರಗತಿಯಲ್ಲಿ ಬದಲಾವಣೆ ಆಗ್ಬಿಟ್ಟಿದೆ. ಯಾಕಂದ್ರೆ ನಮ್ಮೆಲ್ರಿಗೂ, ನಾನು ಅದೇ ಹೇಳಿದ್ನಲ್ಲ, ಎಲ್ಲರೂ ನಾವೆಲ್ಲರೂ ಓಟದಲ್ಲಿದ್ದೀವಿ. ಅದು ಸ್ವಲ್ಪ ನಾವೆಲ್ಲರೂ ಪ್ರಶಾಂತ.